ಹಾಯ್, ಹಲೋ, ನಮಸ್ಕಾರ, welcome back to my channel. ನಾನು ನಿಮ್ಮ ಕೆ ಎಸ್ Star Youtuber. ನನ್ನ ಮತ್ತೊಂದು ಮೂವಿ ಕಂಟೆಂಟ್ ವಿಡಿಯೋಗಳಿಗೂ ಸ್ವಾಗತ. ನನ್ನ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಅವರು ಮತ್ತು ಸುಹಾಸಿನಿ ಮ್ಯಾಮ್ ಇಬ್ಬರು ನಟಿಸಿರುವಂತಹ kannada ಚಲನಚಿತ್ರಗಳ ಲಿಸ್ಟನ್ನು ಇವತ್ತು ನನ್ನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಯಾರೆಲ್ಲ ನನ್ನ ಈ ವಿಡಿಯೋನ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತ ಬನ್ನಿ, ಆ ಚಿತ್ರಗಳನ್ನು ನಾನು ನಿಮಗೆ ಒಂದೊಂದಾಗಿ ತಿಳಿಸ್ಕೊಡ್ತೀನಿ. ಮೊದಲನೇ ಚಿತ್ರ ಬಂಧನ. ಈ ಚಿತ್ರವು ಇಪ್ಪತ್ನಾಲ್ಕು ಎಂಟು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಬಿಡುಗಡೆಯಾಗಿದೆ. ಇದರ ನಿರ್ದೇಶಕರು ರಾಜೇಂದ್ರ ಸಿಂಗ್ ಬಾಬು ಅವರು. ಎರಡನೆಯ ಚಿತ್ರ ಸುಪ್ರಭಾತ. ಈ ಚಿತ್ರ ಐದು ಎಂಟು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಬಿಡುಗಡೆಯಾಗಿದೆ. ಇದರ ನಿರ್ದೇಶಕರು ದಿನೇಶ್ ಬಾಬು ಅವರು. ಮೂರನೆಯ ಚಿತ್ರ ಹಿಮಪಾತ. ಈ ಚಿತ್ರವು ಇಪ್ಪತ್ತೆರಡು ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಬಿಡುಗಡೆಯಾಗಿದೆ. ಇದರ ನಿರ್ದೇಶಕರು ರಾಜೇಂದ್ರ ಸಿಂಗ್ ಬಾಬು ಅವರು. ನಾಲ್ಕನೆಯ ಚಿತ್ರ ಮುತ್ತಿನಹಾರ. ಈ ಚಿತ್ರವು ಇಪ್ಪತ್ತೆರಡು ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಬಿಡುಗಡೆಯಾಗಿದೆ. ಇದರ ಇದರ ನಿರ್ದೇಶಕರು ರಾಜೇಂದ್ರ ಸಿಂಗ್ ಬಾಬು ಅವರು. ಐದನೇ ಚಿತ್ರ ಹೆಂಡ್ತಿಗೆ ಹೇಳ್ತೀನಿ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಬಿಡುಗಡೆಯಾಗಿದೆ. ಇದರ ನಿರ್ದೇಶಕರು ದಿನೇಶ್ ಬಾಬು ಅವರು. ಆರನೇ ಚಿತ್ರ ಮಾತಾಡ್ ಮಾತಾಡ್ ಮಲ್ಲಿಗೆ. ಈ ಚಿತ್ರವು ಇಪ್ಪತ್ನಾಲ್ಕು ಎಂಟು ಸ ಎರಡು ಸಾವಿರದ ಏಳರಲ್ಲಿ ಬಿಡುಗಡೆಯಾಗಿದೆ. ಇದರ ನಿರ್ದೇಶಕರು ನಾಗ್ತಿಹಳ್ಳಿ ಚಂದ್ರಶೇಖರ್ ಅವರು. ಕೊನೆಯ ಚಿತ್ರವಾಗಿರುವಂತಹ ಸ್ಕೂಲ್ ಮಾಸ್ಟರ್, ಇದು ಇಪ್ಪತ್ತೆರಡು ಒಂದು ಎರಡು ಸಾವಿರದ ಹತ್ತರಲ್ಲಿ ಬಿಡುಗಡೆಯಾಗಿದೆ. ಇದರ ನಿರ್ದೇಶಕರು ದಿನೇಶ್ ಬಾಬು ಅವರು. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಡಾಕ್ಟರ್ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ಮತ್ತು ಸುಹಾಸಿನಿ ಮ್ಯಾಮ್ ಇಬ್ಬರು ನಟಿಸಿರುವಂತಹ ಚಲನಚಿತ್ರಗಳ ಲಿಸ್ಟನ್ನು ನೀವು ತಿಳ್ಕೊಂಡ್ರಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೋ ಅವರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ವಿಡಿಯೋ ಒಂದು ಲೈಕ್ ಕೊಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Thank you, bye.